Hi friends, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಯ್ ಚಿನ್ನಿ, ಹಾಯ್ ಹಾಯ್ ಮಾಡು. ಅವಳಿಗೆ ಪಾಪ ಹೊಟ್ಟೆ ಹಸ್ಬಿಟ್ಟಿದೆ. ಅವಳಿಗೀಗ ಅನ್ನ ತಿನ್ನಿಸ್ಬೇಕು. ಅವಳಿಗೋಸ್ಕರ ಅನ್ನ ಮಾಡಿದಾಯಿತು. ದೋಸೆ ಅಷ್ಟು ಇಷ್ಟಪಡ್ತೀನಲ್ಲ, ದೋಸೆ ಮಾಡ್ಕೊಂಡಿದ್ದೀನಿ. ದೋಸೆಗೆ ಆಲೂಗೆಡ್ಡೆ ಪಲ್ಯ, ಆಮೇಲೆ ಬಾ ಮಗ್ನು ಹೋಗೋಣ, ಚಟ್ನಿನೂ ಮಾಡಿದ್ದೀನಿ. ಅಂದರೆ ಅವ್ರು ಬಂದಮೇಲೆ ದೋಸೆ ಹಾಕೊಂಡು ಸೊಮ್ಮಣ ಅಂತೂ ಚೆನ್ನಾಗಿ ಬಂದಿದೆ. ಇದು ರುಬ್ಬಬೇಕಾದ್ರೆ ನೊಣಗಳದ್ದು ಹಿಂಸೆ ಬೇರೆ. ರುಬ್ಬಬೇಕಾದ್ರೆ ಕಾಯಿ ಹಾಕಿದ್ದೀನಿ ಒಂದು ಸ್ವಲ್ಪ, ಅರ್ಧ ಅರ್ಧ ಒಳಲ್ಲಿ ಅರ್ಧ ಕಾಯಿ ಹಾಕಿ ರುಬ್ಬಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸೊಮ್ಮಣ. ಕಾಯಿ ಹಾಕಿ ರುಬ್ಬೋದ್ರಿಂದ ಚೆನ್ನಾಗಿ ಬರುತ್ತೆ. ಓಕೆ, ಅವಳು ಊಟ ತಿನ್ನಿಸ್ಬಿಟ್ಟು ದೋಸೆ ಹಾಕಿ ದೋಸೆ ಹಾಕಬೇಕು. ಇನ್ನೇನು ಬರ್ತಾರೆ, ಫೋನ್ ಮಾಡಿದ್ದೆ, ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದ್ದಾರೆ. ಬಿಸಿ ಬಿಸಿ ದೋಸೆ ಕೊಡಬೇಕಲ್ವ, ಅದಕ್ಕೆ ಇನ್ನೂ ದೋಸೆ ಇನ್ನೂ ಹಾಕಿಲ್ಲ. ಇವಳಿಗೋಸ್ಕರ ಅನ್ನ ಮಾಡಿದ್ದೀನಿ, ಈಗ ಅನ್ನ ತಿನ್ನಿಸ್ಬೇಕು. ಅವಳಿಗೆ ಅನ್ನಕ್ಕೆ ತುಪ್ಪ ಮೊನ್ನೆ ಕಾಯಿಸಿದ್ನಲ್ಲ, ಆ ತುಪ್ಪನೇ ಹಾಕ್ಕೊಂಡು ತಿನ್ನಿಸೋದು. ತುಪ್ಪದ ಜೊತೆ ಸಾಂಬಾರು ಎಲ್ಲ ತಿಂತಾಳೆ, ಆದರೆ ಖಾರ ಇರಬಾರ್ದಷ್ಟೇ. ಅವಳಿಗೀಗ ಅನ್ನ ತಿನ್ಸೋಕ್ಕೆ ಅಂತ ಹೋಗ್ಬೇಕು. ಹೊಟ್ಟೆ ಹಸ್ಬಿಟ್ಟಿದೆ ಪಾಪ, ಸ್ನಾನ ಬೇರೆ ಬೆಳಗ್ಗೆನೇ ಮಾಡಿಸ್ಬಿಟ್ಟಿದ್ದೀನಿ ಇವತ್ತು. ಅದಕ್ಕೆ ಹೊಟ್ಟೆ ಹಸಿಗೆ ಅಳ್ತಾ ಇದ್ದಾಳೆ, ಹೋಗಿ ತಿನ್ನಿಸ್ಬೇಕೀಗ. ಅದೇ ತೋರಿಸಿ ತಿನ್ಸೋಕ್ಕೆ, ಅದಕ್ಕೋಸ್ಕರ ಫೋನ್ ತಿನ್ನಿಸ್ತಿದ್ದೀನಿ. ಯಾರು ಫೋನ್ ತೋರಿಸಿ ತಿನ್ನಿಸ್ತೀರಾ, ಅದೆಲ್ಲ ಕೆಟ್ಟ ಅಭ್ಯಾಸ ಅಂತ ಕಮೆಂಟ್ ಮಾಡಿಬಿಡಿ. ಇಲ್ಲಾಂದರೆ ತಿನ್ನೋದೇ ಇಲ್ಲ ಅವಳು. ಫಸ್ಟ್ ಫಸ್ಟ್ ತುತ್ತು ಟೇಸ್ಟ್ ಮಾಡೋಕ್ಕೆ ಮುಂಚೆ ಹೋಗ್ಬಿಡ್ತಾಳೆ ಒಂದೊಂದ್ಸಲ. ಆಮೇಲೆ ಎತ್ತಿ ತಿರ್ಗಾ ತಿನ್ನಿಸಿದ್ರೆ ಟೇಸ್ಟ್ ಮಾಡಿ ಆಮೇಲೆ ತಿನ್ನೋದು, ಮತ್ತೇನೂ ಹೋಗಿದ್ದಿಲ್ಲ. ಸ್ವಲ್ಪ ಸಾಂಬಾರು ಹಾಕ್ಕೊಂಡಿದ್ದೆ, ಸಾಂಬಾರಿತ್ತು ಸ್ವಲ್ಪ ಸೊಪ್ಪು ಸಾಂಬಾರು ಅದು ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ತಿಂತಾಯಿದ್ದಾಳೆ ಅನಿಸುತ್ತೆ. ಮೊಸೊಪ್ಪಿಗೆ ತುಪ್ಪ ತುಂಬ ಚೆನ್ನಾಗಿರುತ್ತಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡಿ. ಅದು ಒಂದೇ ಬರಲೇಬಾರ್ದು, ಹೇಳ್ತಾ ಇರಬೇಕು. ನಾನು ಎತ್ತಲಿಲ್ಲ ಅಂದರೆ ಅವಳೇ ತಿರ್ಗಾ ಕೆಳ ಕೇಳ್ತಿರ್ತಾಳೆ. ಮೇಲೆ ಕೆತ್ತಕ್ಕೆ ಹಿಂಗಿನ್ನೂ ಕಲ್ತಿಲ್ಲ, ಹಿಂಗೆ ಕೆಳಗೆ ಕೇಳಿತಾ ಇರ್ತಾಳೆ. ತಿರ್ಗಾ ಮತ್ತೆ ಬಂದಿದ್ದೇವೆ ಅಂದರೆ ಅವಳು ನುಂಗ್ದಾ ತಿನ್ನು ಚಿನ್ನಿ, ಏನ ಆಫ್ ಮಾಡ್ತೀನಿ ಈಗ. ಬಾಯಲ್ಲೇ ಕೊಂಡಿರುತ್ತೆ ನಿಜವಾಗ್ಲೂ. ಮಕ್ಳಿಗೆ ಊಟ ತಿನ್ಸೋಷ್ಟರಲ್ಲಿ ಬೇಜಾರಾಗ್ಬಿಡುತ್ತೆ, ಭುಜಲ ಬಂದ್ಬಿಡುತ್ತೆ ಸಲ. ಅಯ್ಯೋ, ಆದರೂ ಒಂಥರ ಅಂದರೆ ಅವರೇ ಊಟ ತಿನ್ನಂಗಾದ್ಮೇಲೆ ಅಯ್ಯೋ ನಾವು ತಿನ್ಸೋಕ್ಕಿಂತ ಅನ್ಸುತ್ತೆ. ಫಸ್ಟ್ ಯಾವಾಗ ದೊಡ್ಡೋಳಾಗ್ತಾಳೋ ಅನಿಸ್ತಿತ್ತು, ಈಗ ದೊಡ್ಡೋಳಾದ್ಮೇಲೆ ಅಯ್ಯೋ ಹಾಗೆ ಇರಬೇಕಿತ್ತು, ಇನ್ನೂ ಚಿಕ್ಕವಳಾಗೇ ಇರಬೇಕಿತ್ತು ಅನಿಸುತ್ತೆ. ಆ ಚಿಕ್ಕ ವಯಸ್ಸಿನ ಫೋಟೋಸು ವೀಡಿಯೋಸ್ ಎಲ್ಲ ನೋಡಿದ್ರೆ ಅಯ್ಯೋ ಎಷ್ಟು ಕ್ಯೂಟಾಗಿತ್ತಲ್ಲ, ಹಾಗೆ ಇರಬೇಕಿತ್ತು ಅನಿಸ್ತೈತೆ.
ದೊಡ್ಡವರಾದ್ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ ಮಕ್ಳ ಮೇಲೆ. ಈ ಏಜಲ್ಲೇ ಚೆನ್ನಾಗಿ ನೋಡ್ಕೊಂಬಿಡ್ಬೇಕು. ಆವಾಗ ನಮ್ಮ ಮಾತೆಲ್ಲ ಕೇಳೋದಲ್ವ, ಅದಕ್ಕೋಸ್ಕರ. ನಿಜವಾಗ್ಲೂ ನೊಣಗಳು ಎಷ್ಟಾಗಿದ್ದಾವೆ ಅಂದರೆ ಒಂಥರ ಇರಿಟೇಟ್ ಅನಿಸುತ್ತೆ. ಮಲ್ಕೋಬೇಕಾದ್ರೂ ಒಂದೊಂದು ಸಲ ನಾವು ಹಾಗೂ ಪರ್ದೆ ಹಾಕ್ಕೊಂಡಿದ್ದೀವಿ ಮಂಚ ಸುತ್ತ, ಒಂದೊಂದು ಇವಳು ಒಳಗಡೆ ಹೋಗೋದು ಕಲ್ತ್ಬಿಟ್ಟಿದ್ದಾಳೆ, ಹಂಗೆ ಎತ್ತಿ ಹೋಗೋದ. ಆವಾಗಂತೂ ಒಂದು ಬಂದ್ಬಿಟ್ರು ಸಾಕು, ಫ್ಯಾನ್ ಹಾಕಿ ಫಸ್ಟು ಫ್ಯಾನ್ ಹಾಕಿದ್ರೆ ಗಾಳಿಗೆ ಬರ್ತಿರಲಿಲ್ಲ. ಇವಾಗ ಅಂದರೆ ಪರ್ದೆ ಕಟ್ಟಿರೋದ್ರಿಂದ ಫ್ಯಾನ್ ಸ್ಪೀಡ್ ಸ್ವಲ್ಪ ಅದು ತಡೆಯುತ್ತಲ್ವ, ಬಂದು ಬಂದು ಮುಖದ ಮೇಲೆ ಕುತ್ಕೊಳ್ಳೋದು ಹಂಗೆ ಮಾಡಿ ಡಿಸ್ಟರ್ಬ್ ಮಾಡ್ತಿರ್ತವೆ. ಎಷ್ಟು ಓಡಿಸಿದ್ರು ಪರ್ದದೊಳಗಡೆ ಎಲ್ಲಾದರೂ ಒಂದು ಕಡೆ ಮೂಲೆಗೆ ಕೂತ್ಕೊಂಡ್ಬಿಡ್ತವೆ, ಹೋಗೋದೇ ಇಲ್ಲ. ನಿಜವಾಗ್ಲೂ ಬೇಸಿಗೆಗಾಲ ಅಂತ ಬಂದರೆ ಸೆಕೆ ತಡ್ಕೊಳಕ್ಕಾಗಲ್ಲ, ನೊಣಗಳ ಕಾಟ ನಿಜವಾಗ್ಲೂ ತುಂಬ ಹಿಂಸೆ ಅನಿಸ್ಬಿಡುತ್ತಪ್ಪ. ನಾನು ಕತ್ತು ಹೆಂಗಾಡ್ತ ನನಗೆ ಗೊತ್ತಿಲ್ಲ ಅಂತ. ಒಂದು ಮಂಕಿ ಬರುತ್ತೆ, ಮಂಕಿ ಕಂಡ್ಬೇಕು. ತಿನ್ಕೋ ಬೇಗ. ಓಕೆ ಫ್ರೆಂಡ್ಸ್, ಇವಾಗ ಊಟ ತಿನ್ನಿಸ್ಬಿಟ್ಟು ನಾನು ಮತ್ತೆ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವ್ರು ಬಂದಮೇಲೆ ದೋಸೆ ಹಾಕ್ಕೊಟ್ಬಿಟ್ಟು ನಾಷ್ಟ ಮಾಡಿಲ್ಲ ನಾನು. ಆಗಲೇ ಇವಳು ಪಾಪ ಈಗ ಮಾಡಿಸ್ತಿರೋದೇ ಒಂಬತ್ತು ಮುಕ್ಕಾಲಾಗ್ಬಿಡ್ತು, ಟೈಮ್ ಆಗೋಯ್ತು. ದಿನ ಒಂಬತ್ತು ಗಂಟೆ ಒಂಬತ್ತುವರೆ ಒಳಗಡೆ ತಿನ್ನಿಸ್ಬಿಡ್ತೀನಿ, ಇವತ್ತು ಒಂಬತ್ತು ಮುಕ್ಕಾಲಾಗ್ಬಿಡ್ತು. ಸ್ನಾನ ಮಾಡ್ತೀವಿ ಇಬ್ಬರೂ ಸ್ನಾನ ಮಾಡ್ಕೊಂಡ್ವಲ್ಲ, ಹೆಂಗಿರೋರು ಬರೋದು ಲೇಟ್ ಆಗುತ್ತೆ ಅಂದರು. ಯಾವುದಾದ್ರು ಒಂದೊಂದು ಕೆಲಸ ಮುಗ್ದಿತ್ತಲ್ವ, ಅದಕ್ಕೋಸ್ಕರ. ಓಕೆ, ಇದನ್ನ ನಾನು ನೆಕ್ಸ್ಟ್ ಹಂಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ನಮ್ಮ ಬ್ಲಾಗ್ನ ಯಾರೆಲ್ಲ ನೋಡ್ತೀರಾ, ಹೊಸಬ್ರು ಯಾರೇ ಆಗಿರಲಿ, ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ಹಾಯ್ ಮಾಡ್ತೀನಿ. ಅಲ್ಲೋಡಲ್ಲ, ಅಲ್ಲೊಂದ್ಸಲ ನೋಡು ದಾನು. ಬಾಯ್ ತುಂಬಿತು, ಎಷ್ಟು ಬಾಯಿ ತುಂಬ ತುಂಬ್ಕೊಂಬಿಟ್ಟಾಗ ಉಕ್ಕಿದ್ರು ನಾನು ಭಯಕ್ಕೆ ಹೊಡೆದ್ಬಿಡ್ತಾಳಮ್ಮ ಅಂತ ಕಷ್ಟಪಟ್ಟು ಕಷ್ಟಪಟ್ಟು ಇಲ್ಲಾಂದ್ರೆ ಉಗಿದ್ಬಿಡ್ತಾಳೆ, ಭಯ ಇಲ್ಲ ಅಂದರೆ ನಾನು ಫೋನ್ ಆಫ್ ಮಾಡಿಬಿಡ್ತೀನಿ ಅಂತ, ಇಲ್ಲಾಂದರೆ ಸಿಟ್ಟು ಬಂದರೆ ರೇಗ್ಬಿಡ್ತೀನಿ. ಅದಕ್ಕೆ ಯಾರು ಇಲ್ಲ ಅಂದರೆ ನೋಡ್ತಾಳೆ, ಯಾರಾದರೂ ಇದ್ದರೆ ಸ್ವಲ್ಪ.
ಊಟ ತಿನ್ನಿಸಿ ಕೆಳಗಡೆ ಕರ್ಕೊಂಬಂದು ಸ್ವಲ್ಪ ಆಟ ಆಡಲಿ ಅಂತ ಅವ ಅವಾಗವಾಗ ನಾವು ಕೆಳಗಡೆ ಕರ್ಕೊಂಡು ಬರ್ತಾ ಇರ್ತೀವಿ ಅವಳನ್ನ. ಇವತ್ತು ಹಸು ಇನ್ನೂ ಇಲ್ಲೇ ಇತ್ತು. ಅವಳು ನಮ್ಮ ನಾನು ನಮ್ಮಮ್ಮ ಕಾಲ್ ಮಾಡಿದರು, ಮಾತಾಡ್ತಿದ್ದೆ. ಅದಕ್ಕೆ ಇದನ್ನು ವಾಯ್ಸೆಲ್ಲ ಹಂಗೆ ಹಾಕೋದಕ್ಕಾಗಿಲ್ಲ, ಸ್ವಲ್ಪ ನಾನೆಲ್ಲ ಮಾತಾಡ್ತೀನಲ್ಲ ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಹಸು ಹತ್ರ ಹೋಗ್ಬಿಟ್ಟು ಅದು ಬೇರೆ ಹಿಂಗೆ ಗುಂಬಕ್ಕೆ ಬರುತ್ತೆ, ಇವಳು ಹೋಗಿ ಹೋಗಿ ಅಲ್ಲೇ ನಿಂತ್ಕೋತಾಳೆ, ನನಗೆ ಬೇರೆ ಭಯ ಆಗ್ತಿದೆ. ಏನೊಂಚೂರು ಭಯ ಇಲ್ಲ ಈ ಹುಡುಗಿಗೆ, ಹಾಗೆ ಹೋಗ್ತಾನೆ ಇರೋದು. ಚಪ್ಪಲಿ ಎತ್ಕೊಂಬಂದು ಹಾಕ್ತೀನಿ ಬಾ ಅಂತ ಎಷ್ಟು ಕರೆದ್ರು ಬರ್ತಾನೆ ಇಲ್ಲ.
ಹಸುಗ ಹಂಗೆ ಅದಕ್ಕಿನ್ನೂ ಗೊತ್ತಿಲ್ಲ ಚಪ್ಪಲಿಲೆಲ್ಲ ಇದು ಮಾಡಬಾರ್ದು ಅಂತ. ನಾನು ಹೇಳ್ತಾ ಇದ್ದೀನಿ, ಏ ಚಪ್ಪಲಿಲಿ ಹೊಡಿಬಾರ್ದು ಅಂತ. ಈಗ ಹಸುಗಳನ್ನೆಲ್ಲ ಅದ್ರ ಜಾಗಕ್ಕೆ ಒಂದೊಂದೇ ತೊಗೊಂಡೋಗಿ ಅವರಪ್ಪ ಕಟ್ತಾಯಿದ್ರು. ಇವಳು ಇದನ್ನೇ ಇನ್ನೂ ಒಂದಿತ್ತು, ಇದು ನಾಲ್ಕು ಹಸುಗಳಿದ್ದಾವಲ್ಲ ಅಲ್ಲಿ ಚಿಕ್ಕದಿತ್ತು. ಫಸ್ಟ್ ಒಂದೊಂದೇ ಜಾಗ ಇರಲ್ವಲ್ಲ, ಅದಕ್ಕೆ ಒಂದೊಂದೇ ಕರ್ಕೊಂಡು ಹೋಗ್ತಾ ಇರ್ತಾರಲ್ವ, ಅದಕ್ಕೆ ಇದು ಗುಂಬುತ್ತೆ ಬೇರೆ. ಫಸ್ಟ್ ಇದನ್ನ ಇಟ್ಕೊಂಡು ಹೋದರೆ ಸಾಕು ಅನಿಸ್ತಿತ್ತು. ನಾನು ಅಲ್ಲಿ ಅಷ್ಟು ನೋಡ್ಕೊಳ್ಳೋ ಅಷ್ಟ್ರಲ್ಲಿ ನಂಗೆ ಸಾಕು ಸಾಕು ಮಾಡಿಬಿಟ್ಲು. ಅದು ಬೇರೆ ಹೆಂಗಂತಾಯಿತು. ಅವಕ್ಕೂ ಗೊತ್ತಾಗುತ್ತೆ ಇದು ಮಕ್ಕಳು ಅಂತ. ಪಾಪ ಹಿಂದಕ್ಕೆ ಹೋಯ್ತದು, ಇವಳು ಹೊಡೆದ್ಬಿಡ್ತಾಳೆ ಅಂತನೋ ಏನೋ ಗೊತ್ತಿಲ್ಲ. ನೋಡಿ ಎಷ್ಟು ತೀಟೆ ಮಾಡ್ತಾಳೆ ಅಂತ. ಆಮೇಲೆ ಪಾಪ ಇನ್ನೊಂದು ಈ ಕಡೆ ಹಸು ಇದೆ ಅಲ್ವಾ, ಇದ್ರ ಮೇಲೆ ನೋಡಿ ಎಷ್ಟು ನೊಣಗಳು ಕೂತಿದೆ ಅಂತ. ಪಾಪ ಅಲ್ವಾ, ನಾವೇನೋ ಓಡಿಸ್ಕೊಂಡ್ಬಿಡ್ತೀವಿ ಅಲ್ಲ, ಅದೇನು ಮಾಡ್ತವೋ ಏನೋ ಪಾಪಚ್ಚಿ. ಡೈಲಿ ಪಾಪ ಮೈ ತೊಳಿತಾರೆ, ನೀಟಾಗೇ ಇರ್ತವೆ. ಅದಂತೂ ಎಲ್ಲ ಗಾಯ ಮಾಡ್ಕೊಬಿಟ್ಟಿದೆ, ಕೆರ್ಕೊಳ್ಳುತ್ತಂತೆ ಕಾಲಲ್ಲೆಲ್ಲ ಗಾಯನೇ ಮಾಡ್ಕೊಬಿಟ್ಟಿದೆ ಅದು. ಗಾಯಗಳಿಗೆ ಮೊದಲೇ ಕೇಳಬೇಕಾ ಎಷ್ಟು ನೊಣಗಳು ಬರ್ತವೆ. ಇದು ಆಮೇಲೆ ಎದ್ದು ನಿಂತ್ಕೊಂಬಿಡ್ತು ನೊಣಗಳ ಕಾಟಕ್ಕೆ. ಹಗ್ಗ ಹಿಡ್ಕೊಂಡು ಎಳೀತಿದ್ದಾಳೆ, ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಅದು ಕಟ್ಟಿರೋ ಹಗ್ಗ ಅದು, ಅದನ್ನ ಇಟ್ಕೊಂಡು ಎಷ್ಟು ತೀಟೆ ಮಾಡ್ತಾಳೆ ಅಂತ. ಯಪ್ಪ, ನಂಗಂತೂ ಕೆಳಗಡೆ ಕರ್ಕೊಂಡ್ರೆ ಸಾಕಾಗ್ಬಿಡುತ್ತೆ, ಅಷ್ಟು ತೀಟೆ.
ತುಳಸಿ ತಿನ್ನು. ಹಾ, ನಾನು ತುಳಸಿ ತಿನ್ನು. ಒಂದಾದ್ಮೇಲೆ ಒಂದ್ ಗಿಡ ಹೋಗ್ಬಿಡ್ತಾವಲ್ವಾ? ಫಸ್ಟ್ ಅದ್ ಬಿಟ್ಟೈತೆ, ಆಮೇಲೆ ಇದು ಈಗ ಇದ್ ಮೊಗ್ಗಾಗ್ತೈತೆ. ಎಲ್ಲ ಒಳ್ಳೆ ಕಾ ಇಲ್ಲ ಚಿನ್ನಿ, ಎಲ್ಲಿ ಪಪ್ಪ ಹೋಗ್ತಾ ಕಣ್ಣೇ ಬಿಡಕ. ಇವೆಲ್ಲ ಚಂದ್ರಿಕೆ ಹುಳ ಇಟ್ಟಿದ್ರಲ್ಲ ಹಳೆಯದು, ಇಲ್ಲಿ ಇಟ್ಟಿದ್ದಾರೆ ಸುಮ್ಮನೆ, ಏನಕ್ಕೆ ಅಂತ ಗೊತ್ತಿಲ್ಲ, ಯೂಸ್ ಇಲ್ಲ ಏನಿಲ್ಲ. ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಹತ್ರದಿಂದ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ನನ್ನ ಮಗಳಿದೆ ಅರ್ಧ ಎಲ್ಲೋದ್ರೂ ಬರೋದೇ ಇಲ್ಲ ಅಂತಾಳೆ, ಮಣ್ಣು ಸಿಕ್ಕರೆ ಸಾಕು ಆಟಕ್ಕೆ ಕುತ್ಕೊಳ್ಳೋಕ್ಕೆ. ಆರೋಗ್ಬಿಟ್ಟಿದೆ. ಬಾರೇ, ಎಲ್ಲ ಹಣ್ಣಾಗ್ತವೆ. ಈ ಬೇಸಿಗೆಲಿ ತಿಂದರೆ ಚುರುಕು ಜಾಸ್ತಿ ಆಗುತ್ತಲ್ವ, ಅದಕ್ಕೆ ಹೆಂಗೋ ಈ ಕಾಯಿ ಬೇಸಿಗೆ ಮುಗಿಯೋಷ್ಟರಲ್ಲಿ ಎಲ್ಲ ಒಂದೊಂದೇ ಹಣ್ಣಾಗ್ತವೆ. ಟೊಮೆಟೊ ಎಲ್ಲ ಕಾಯಿ ಖಾಲಿ ಆಗ್ಬಿಟ್ಟಿದ್ದಾವೆ, ಕಾಣಿಸ್ತಿದ್ಯಾ? ಓಕೆ, ಗಿಡಗಳು ತೋರಿಸ್ತೀನಿ ಬನ್ನಿ. ಹೇಳಿದ್ನಲ್ವ ಕಡ್ಜ, ನೋಡಿ ಹೆಂಗೆ ಎಷ್ಟು ಗೂಡು ಕಟ್ಟಿದ ಗೊತ್ತಾ.
ಅಲ್ಲಿಂದ ನಮ್ಮ ಮನೆಯವರು ಹುಲ್ಲು ಹೊಡಿತಾ ಇದ್ರು, ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದರು ಅವ್ರ ಅಜ್ಜಿ ಅವ್ರ ಅಜ್ಜಿ ತಲೆ ತಿಂತಾ ಇದ್ಲು. ಹಸುಗಳನ್ನೆಲ್ಲ ತಂದು ಕಟ್ ಕಟ್ಟಿದ್ರಲ್ವ ಅವಕ್ಕೆ ಹುಲ್ಲು ಹಾಕೋಕ್ಕೆ ಅಂತ ನಮ್ಮ ಕುರಿಗಳನ್ನೆಲ್ಲ ಫುಲ್ ನೀಟಾಗಿ ತೊಳೆದು ರೆಡಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಕುರಿಗಳನ್ನ ಕೇಳ್ಕೊಂಡು ಬರ್ತಾರೆ ಅಂತ ಕುರಿಗಳನ್ನೆಲ್ಲ ತೊಳೆದು ನೀಟಾಗಿ ಇಟ್ಟಿದ್ದಾರೆ. ಹಸುಗಳನ್ನಂತೂ ಡೈಲಿ ತೊಳಿತಾ ಇರ್ತಾರೆ, ಅವಂತೂ ನೀಟಾಗೇ ಇರ್ತವೆ. ಅಲ್ಲಿಂದ ನಮ್ಮ ಮನೆಯವರು ಹುಲ್ಲು ಕುಯ್ಯೋಕ್ಕೆ ಕೊಡ್ಲಿ ಎತ್ಕೊಂಡು ಬರ್ತಾಯಿದ್ರು. ನನ್ನ ಮಗಳು ಅವರಪ್ಪನೇ ಹಾಕೊಂಡು ಕೂತಿದ್ದಾಳೆ. ಇಲ್ಲೊಂದು ದೊಡ್ಡ ಗೊದ ಹೋಗ್ತಿತ್ತು, ಅದನ್ನ ವೀಡಿಯೋ ಮಾಡಿದೆ.
ಅಜ್ಜ ತೋರಿಸ್ತೀನಿ ನೋಡಿ ಎಷ್ಟೊಂದು ಅಂತ. ಅಲ್ಲಿ ನೋಡಿ, ಮೇ ಬಿ ಕಾಣಿಸುತ್ತಾ, ಹತ್ರಕ್ಕೋದ್ರಷ್ಟೇ ನನ್ನ.
ಕಲ್ ತೊಗೊಂಡು ನನ್ನ ಮಗಳು ಒಂದೇ ಆಟ ಆಡ್ತಾ ಇತ್ತು. ಪಾಪ ಅದಕ್ಕೆ ಆಟ ಆಡೋಕ್ಕೆ ಯಾರೂ ಇಲ್ಲವಲ್ಲ, ನನಗೆ ಯಾವಾಗೂ ಅದೇ ಬೇಜಾರಾಗ್ತಾ ಇರುತ್ತೆ, ಹುಡುಗ್ರ ಜೊತೆ ಬೆಳಿಬೇಕಿತ್ತು ನನ್ನ ಮಗಳು ಅಂತ. ಅದೊಂದು ಆಟ ಆಡುತ್ತಾ ರೂಢಿ ಮಾಡ್ಕೊಬಿಟ್ಟಿದ್ದಾಳಲ್ವ, ಅದಕ್ಕೋಸ್ಕರ ಒಂದೇ ಕಲ್ಲು ತೊಗೊಂಡು ಆಟ ಆಡ್ತಾಯಿತ್ತು. ಆಮೇಲೆ ಅವರಪ್ಪ ಹುಲ್ ಕುಯ್ತಾಯಿದ್ರು. ಆ ಹುಲ್ ಕುಯ್ಯೋದು ನೋಡ್ಬಿಟ್ಟು ಅಲ್ಲೊಂದು ಪೈಪ್ ಬಿದ್ದಿತ್ತು. ಆ ಪೈಪ್ ತೊಗೊಂಡು ಅದು ಆ ಎಲೆಗಳನ್ನೆಲ್ಲ ಕಟ್ ಮಾಡ್ತಾಯಿತ್ತು. ಎಲ್ಲದರಲ್ಲೂ ಎಲೆ ಕಟ್ ಮಾಡಿಬಿಟ್ಟಿದೆ. ಆಮೇಲೆ ನಮ್ಮ ಒಳ್ಳೆ ಗಿಡ ಅಂತೂ ಹೂವನ್ನೇ ಬಿಡಲ್ಲ ಅಂದ್ಕೊಂಡಿದ್ದೆ, ಎಷ್ಟೊಂದು ಆಗಿತ್ತು ತಂದು ಹಾಕಿ. ಈಗ ಎಲ್ಲ ಅಂದರೆ ಸೀಸನ್ ಅನ್ಸುತ್ತೆ ಅದು, ಈಗೆಲ್ಲ ಹೂ ಬಿಟ್ಟಿದೆ. ಮ್ಯಾರಿಗೋಲ್ಡ್ ಅಷ್ಟೇ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ದಯವಿಟ್ಟು ನಮ್ಮ ಬ್ಲಾಗ್ನೆಲ್ಲ ನೋಡಿ, ನಿಮ್ಗೆ ಇಷ್ಟ ಆಗಿ ದಯವಿಟ್ಟು ಸಪೋರ್ಟ್ ಮಾಡಿ. subscribe ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಫುಲ್ ವೀಡಿಯೋ ನೋಡಿದವ್ರಿಗೆ ನಮ್ಮ ತುಂಬ ಹೃದಯ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.